ರಾಜಕೀಯ ರಾಮನ ರಾಜ್ಯದಲ್ಲಿ ಜನರಿಗೆ ಅತಿ ಸುಳ್ಳಿನ ಭರವಸೆಗಳನ್ನು ನೀಡಿ ಕೀಳು ಮಟ್ಟದಲ್ಲಿ ನಡೆಸಿಕೊಂಡು ಯಮಕಿಂಕರರಂತೆ ವರ್ತಿಸುವವರು ಮಾತ್ರ ಈ ರಾಜಕೀಯದಲ್ಲಿ ಇರಲು ಸಾಧ್ಯ. ಸೊ ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ತಿಪ್ಪೇಶ್ ಕನ್ನಡಿಗ, ಬಯಲುಸೀಮೆ ಹುಡುಗ ಮಾತಾಡ್ತಾ ಇದ್ದೀನಿ. ಸೊ ಈ ದಿನ ಮಾತಾಡ್ತಕ್ಕಂಥ ಒಂದು ಸುದ್ದಿ ಏನಪ್ಪಾ ಅಂತಂದ್ರೆ, ಸೊ ರಾಜಕೀಯದ ಬಗ್ಗೆ ಒಂದು ಲಾಸ್ಟ್ ಒನ್ ವೀಕ್ ಇಂದ ಇಲ್ಲಿವರೆಗೂ ಏನೇನ್ ಇನ್ಸಿಡೆಂಟ್ ಆಯ್ತು ಅಂತಂದೇಳಿ ಜಸ್ಟ್ ಒಂದು ನಾವು ಪಕ್ಕದ ರಾಜ್ಯ ಆಗಿರ್ತಕ್ಕಂಥ ಮಹಾರಾಷ್ಟ್ರದ ರಾಜಕೀಯದ ಬಗ್ಗೆ ಮಾತಾಡ್ಬೇಕಂತ ಬಂದಿದ್ದೀನಿ. ಸೊ ಏನಪ್ಪಾ ಅಂತಂದ್ರೆ, ಜನವರಿ ಇಪ್ಪತ್ತೆಂಟರಲ್ಲಿ ಮಹಾರಾಷ್ಟ್ರದ ಪ್ರಸ್ತುತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಆಗಿ ಅಜಿತ್ ಪವಾರ್ ಅವರು, ಅಜಿತ್ ಅನಂತ್ ಪವಾರ್ ಅವರು ಅಕಾಲಿಕ ಮರಣ ಹೊಂದ್ತಾರೆ ಬಾಬರ್ಮತಿ ವಿಮಾನ ನಿಲ್ದಾಣ ಲ್ಯಾಂಡಿಂಗ್ ಟೈಮಲ್ಲಿ. ಸೊ ಅವರು ಅತಿ ಹೆಚ್ಚು ಬಾರಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಒಂದು ಹಿರಿಮೆ ಅವರಿಗೆ ಇರುತ್ತೆ. ಸೊ ಅಂತ ಅವರು ಒಂದು ಒಂದು ವ್ಯಕ್ತಿ ಅಕಾಲಿಕ ಮರಣ ಹೊಂದ್ತಾರೆ. ಸೊ ಅದು ಇನ್ನು ಅದು ಲ್ಯಾಂಡಿಂಗ್ ಟೈಮಲ್ಲಿ ಸ್ಪರ್ಶ ಭೂಸ್ಪರ್ಶ ಆಗಿರ್ತಕ್ಕಂಥ ಟೈಮಲ್ಲಿ ಅವರು ವಿಮಾನ ಬ್ಲಾಸ್ಟ್ ಆಗುತ್ತೆ. ಅದರಲ್ಲಿ ಇರ್ತಕ್ಕಂಥ ಪೈಲಟು ಸೇರಿ ಸೊ ಐದು ಜನ ಸೊ ಮರಣ ಹೊಂದ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಇನ್ನೂ ಅವರು ಮರಣ ಹೊಂದಿ ಇವತ್ತಿಗೆ ಐದು ದಿವಸ ಅಂಥದ್ರಲ್ಲಿ ಡಿಸ್ ಜನವರಿ ಇಪ್ಪತ್ತೆಂಟಕ್ಕೆ ಮರಣ ಹೊಂದ್ತಾರೆ. ಇಪ್ಪತ್ತೊಂಬತ್ತಕ್ಕೆ ಅವ್ರದ್ದು ಅಂತ್ಯಕ್ರಿಯೆ ಆಗುತ್ತೆ. ಮೂವತ್ತೊಂದಿನ ಗ್ಯಾಪ್ ಆಗುತ್ತೆ. ಮೂವತ್ತೊಂದಕ್ಕೆ ಸೊ ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಸುಮಿತ್ರಾ ಪವಾರ್ ಅವ್ರನ್ನ ಸೊ ಈ ಒಂದು ದೇವೇಂದ್ರ ಫಡ್ನವೀಸ್, ಪ್ರಸ್ತುತ ಮಹಾರಾಷ್ಟ್ರ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸೊ ಮಾನ್ಯ ದೇವೇಂದ್ರ ಫಡ್ನವೀಸ್ ಅವರು ಅವ್ರನ್ನ ಉಪಮುಖ್ಯ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡ್ತಾರೆ. ಸೊ ಏನಿತ್ತು ಅಷ್ಟೊಂದು ತರಾತುರಿಯಾಗಿ ಅವ್ರನ್ನ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡೋದು? ಸೊ ಮಾಡಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರೂ ಮಾ ಅವರ ಒಂದು ರಾಜಕೀಯಕ್ಕೆ ಬರಬಾರ್ದು ಅಥವಾ ಮಹಿಳೆ ಅವ್ರನ್ನ ಇದೇನ್ ಮಾಡಬಾರ್ದು ಅಂತ. ಅವರು ಮಹಾರಾಷ್ಟ್ರ ರಾಜ್ಯದ ಪ್ರಥಮ ಮಹಿಳಾ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಂಡಿದ್ದಾರೆ, ಒಳ್ಳೇದು. ಸೊ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಆದ್ರೆ ಸೊ ಅವರು ಒಂದು ಪತಿ ನಿಧನರಾಗಿ ಇನ್ನು ಐದು ದಿನಗಳು ಸಹ ಆಗಿಲ್ಲ. ಸೊ ಒಂದು ಶೋ ಇಡೀ ರಾಜ್ಯದ ಆ ಎನ್ ಸಿ ಪಿ ಪಕ್ಷ ಹಾಗೂ ಅವರ ಒಂದು ಅಜಿತ್ ಪವಾರ್ ಅವರ ಅಭಿಮಾನಿಗಳು, ಅವ್ರ ಕುಟುಂಬ ಸದಸ್ಯರು ಇನ್ನೂ ಆ ಒಂದು ನೋವಿನಿಂದ ಹೊರಗಡೆನೆ ಬಂದಿಲ್ಲ. ಸೊ ಆಗ್ಲೇ ಅವರು ಪತ್ನಿಯನ್ನ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡಿ ಪ್ರಮಾಣ ವಚನ ಸ್ವೀಕಾರ ಮಾಡಿ, ಸೊ ಅವ್ರ ಪತಿ ನಿರ್ವಹಿಸ್ತಿರ್ತಕ್ಕಂಥ ಅಬಕಾರಿ ಖಾತೆ ಮತ್ತು ವಕ್ಫ್ ಬೋರ್ಡ್ ಖಾತೆನ ಅವ್ರಿಗೆ ಕೊಟ್ಟು ಹಣಕಾಸು ಖಾತೆನ ದೇವೇಂದ್ರ ಫಡ್ನವೀಸ್ ಅವರು ಇಟ್ಕೊಂಡು ಒಂದು ಪ್ರಮಾಣ ವಚನ ಬೋಧಿಸಿದ್ದಾರೆ ರಾಜ್ಯಪಾಲರ ಕಡೆಯಿಂದ. ಸೊ ವಂಶ ಪರಂಪರೆ ಇಲ್ಲ, ವಂಶ ಪರಂಪರೆ ಇಲ್ಲ ಅಂತ ಇರ್ತಕ್ಕಂಥ ಎನ್ ಡಿ ಎ ಒಕ್ಕೂಟ, ಸೊ ಬಿಜೆಪಿ ಮಿತ್ರಕೂಟಗಳು ಆಗ್ಲೂ ಬಿಜೆಪಿ ಪಕ್ಷದವರು, ಸೊ ಇವರಿಗೆ ಮತ್ತೆ ಅವ್ರ ಅಜಿತ್ ಪವಾರ್ ನಿಧನರಾದ ತಕ್ಷಣ ಇವರಿಗೆ ಒಂದು ಅಧಿಕಾರನ ಕೊಟ್ರು. ಓಕೆ, ಏನ ಇಂಥ ಎಲೆಕ್ಷನ್ ಮುಗಿದು ಒಂದು ವರ್ಷ ಆಗಿದೆ, ಎಮ್ ಎಲ್ ಎ ಎಲೆಕ್ಷನ್ ಮುಗಿದು, ಹಾ ಮಹಾರಾಷ್ಟ್ರದ ವಿಧಾನಸಭೆ ಎಲೆಕ್ಷನ್ ಮುಗಿದು ಒಂದು ವರ್ಷ ಆಗಿದೆ. ಸೊ ನಲವತ್ಮೂರು ಕ್ಯಾಂಡಿಡೇಟ್ನ ಗೆಲ್ಸ್ಕೊಂಡ್ ಬಂದಿದ್ದಾರೆ ಅಜಿತ್ ಪವಾರ್ ಬಣ. ಸೊ ಓಕೆ, ಅದು ಇನ್ನೂ ನಾಲ್ಕು ವರ್ಷದ ತನಕ ಇವರು ಉಪಮುಖ್ಯಮಂತ್ರಿಯಾಗಿ ಇರ್ತಾರೆ, ಇರ್ಲಿ, ಒಳ್ಳೇದು. ಸೊ ಈಗ ಅಷ್ಟು ಅವಶ್ಯಕತೆ ಏನಿತ್ತು? ಸೊ ಆಲ್ರೆಡಿ ನೀವು ಅಧಿಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ರಿ. ಸೊ ಅವ್ರಿಗೆ ಇನ್ನೂ ಒಂದ್ ತಿಂಗಳು ಬಿಡ್ಬೋದಿತ್ತು ಅಥವಾ ಎರಡು ತಿಂಗಳು ಬಿಡ್ಬೋದಿತ್ತು ಅಥವಾ ಒಂದು ಫಿಫ್ಟೀನ್ ಡೇಸ್ ಕೂಡ ವೇಟ್ ಮಾಡಲಿಲ್ಲ. ಸಡನ್ಲಿ ಇನ್ನೂ ನಾಲ್ಕು, ಇದರಲ್ಲೇ ಗೊತ್ತಾಗುತ್ತೆ ಹೊಲಸು ರಾಜಕೀಯ ಭಾರತ ದೇಶದಲ್ಲಿ ಎಷ್ಟೊಂದು ಅವ್ಯವಸ್ಥೆಯಾಗಿದೆ ಅಂತ. ಸೊ ನಮ್ಮ ಒಂದು ದೇಶದ ಪರಿಸ್ಥಿತಿ ಅದರಲ್ಲೂ ಸತತ ಒಂದು ಹದಿನೈದು ವರ್ಷದಿಂದ ತುಂಬಾ ಹೊಲಸಿದೆ. ಸೊ ಅಜಿತ್ ಪವಾರ್ ಅವರು ಅವರು ಸಹ ಒಂದು ರಾಜಕೀಯ ಆಸೆಗಾಗಿ ತನ್ನ ಚಿಕ್ಕಪ್ಪನಾಗಿರ್ತಕ್ಕಂಥ ಶರದ್ ಪವಾರ್ ಅವರ ಅವ್ರನ್ನೇ ಧಿಕ್ಕರಿಸಿ, ಸೊ ಅವರು ಒಂದು ಕೆಲವೊಂದು ಶಾಸಕರನ್ನ ಕರ್ಕೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೊ ಇವರು ಒಂದು ದೇವೇಂದ್ರ ಫಡ್ನವೀಸ್ ಹಾಗೂ ಶಿವಸೇನೆ ಮುಖ್ಯಸ್ಥರಾಗಿರ್ತಕ್ಕಂಥ ಆ ಅವಾಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಆ ಇವ್ರ ಜೊತೆ ಬರ್ತಾರೆ. ಆ ಯಾರಂದ್ರು ಅವರು ಪ್ರಸ್ತುತ ಅವರು ಈ ಪ್ರಸ್ತುತ ಹಾಲಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರ ಜೊತೆ ಬರ್ತಾರೆ. ಅವ್ರ ಹೆಸರು ನೆನಪಾಗ್ತಾ ಇಲ್ಲ. ಅವ್ರ ಹೆಸರು ಏನಪ್ಪಾ ಅಂತಂದ್ರೆ ಏಕನಾಥ್ ಶಿಂದೆ, ಸಾರಿ ಏಕನಾಥ್ ಶಿಂದೆ ಅವ್ರ ಜೊತೆ ಇವ್ರು ಬಂದು ಇವರು ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಸೊ ಅವ್ರು ಶರದ್ ಪವಾರ್ ಬಂದು ಯಾಕೆ ಇವ್ರು ಬರ್ತಾರೆ, ಇವರು ಸಹ ಅಧಿಕಾರದ ಆಸೆ ಇರುತ್ತೆ, ನಾನು ಜೀವನದಲ್ಲಿ ಒಮ್ಮೆ ಆದ್ರೂ ಮಹಾರಾಷ್ಟ್ರ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತಂದೇಳಿ ಅಜಿತ್ ಪವಾರ್ ಅವ್ರು ಬರ್ತಾರೆ. ಸೊ ಬಂದು ಅವರು ಅವರು ವಿಲೀನ ಆಗ್ತಾರೆ. ವಿಲೀನ ಮೀನ್ಸ್ ಎನ್ ಸಿ ಪಿ ಕಡೆಯಿಂದ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಅಂತ ಕರೀತಾರೆ, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅಂದ್ರೆ ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ. ಸೊ ಅದರಿಂದ ಬಂದು ಅವ್ರು ವಿಲೀನ ಆಗಿ ಅದಾದ್ಮೇಲೆ ಎಲೆಕ್ಷನ್ ಆಗುತ್ತೆ. ಎಲೆಕ್ಷನ್ ಅಲ್ಲಿ ಇವ್ರಿಗೆ ಅತಿ ಹೆಚ್ಚು ಬೆಂಬಲ ಇದ್ದಿದ್ರಿಂದ ಎನ್ ಸಿ ಪಿ ಚಿಹ್ನೆ ಇವ್ರಿಗೆ ಅಜಿತ್ ಪವಾರ್ ಬಣಕ್ಕೆ ಬರುತ್ತೆ, ಅದಾಗುತ್ತೆ. ಅವ್ರು ವಿನ್ ಆದ್ರು, ಅದು ಉಪಮುಖ್ಯಮಂತ್ರಿ ಆಗಿ. ಸೊ ರೀಸೆಂಟ್ ಅವರು ಡೆತ್ ಆದ್ರು. ನೋಡಿ, ಈ ಒಂದು ಒಂದು ರಾ ಮಹಾರಾಷ್ಟ್ರದ ರಾಜಕೀಯ ಆಗಿರ್ಬೋದು, ಮಹಾರಾಷ್ಟ್ರ ಆಗ್ಬೋದು, ಕರ್ನಾಟಕ ಆಗ್ಬೋದು, ತೆಲಂಗಾಣ ಆಗ್ಬೋದು, ಆಂಧ್ರ ಆಗ್ಬೋದು, ಯಾವುದೇ ಒಂದು ರಾಜ್ಯ ಆಗ್ಬೋದು, ಭಾರತ ದೇಶದ ರಾಜಕೀಯ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ. ಅವರು ಒಂದು ಸ್ವಾರ್ಥಕ್ಕೋಸ್ಕರ ಮಾತ್ರ ರಾಜಕೀಯ ಮಾಡ್ತಿದ್ರು ಹೊರತು ಜನಗಳ ಉದ್ಧಾರಕ್ಕಾಗಿ, ಜನಗಳ ಆಶ್ವಾಸನೆಗಾಗಿ, ಜನಗಳನ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಯಾವುದೇ ಒಂದು ರಾಜಕೀಯ ಪಕ್ಷ ತನ್ನ ತತ್ವ ಸಿದ್ಧಾಂತಗಳಲ್ಲಿ ಅಳವಡಿಸ್ಕೊಂಡಿಲ್ಲ. ಹೇಳೋದ್ ಹೆಸರಿಗೆ ಮಾತ್ರ ನಾವು ಜನ ಕಲ್ಯಾಣ ಮಾಡ್ತೀವಿ, ಜನರ ಅಭಿವೃದ್ಧಿ ಮಾಡ್ತೀವಿ, ದೇಶನ ಅಭಿವೃದ್ಧಿ ಮಾಡ್ತೀವಿ, ರಾಜ್ಯನ ಅಭಿವೃದ್ಧಿ ಮಾಡ್ತೀವಿ ಅಂತ ಏನು ಅಭಿವೃದ್ಧಿ ಮಾಡ್ತಿಲ್ಲ. ತಮ್ಮ ಸ್ವಾರ್ಥ ರಾಜಕಾರಣವನ್ನು ಮಾತ್ರ ಮಾಡ್ತಾ ಇದ್ದಾರೆ. ಬೆಸ್ಟ್ ಎಕ್ಸಾಂಪಲ್ ಸೊ ಇವರು ಸುಮಿತ್ರಾ ಪವಾರ್ ಅವರಿಗೆ ಅಧಿಕಾರ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರಿಯಾ ಸುಳೆ ವಿರುದ್ಧ ಇವರು ಲೋಕಸಭಾ ಸದಸ್ಯರಾಗಿ ನಿಲ್ ಎಲೆಕ್ಷನ್ ನಿಲ್ತಾರೆ. ಸೊ ಅದು ಅದರಲ್ಲಿ ಸೋಲ್ತಾರೆ. ಸುಮಾರು ಲಕ್ಷದ ಇಪ್ಪತ್ತೈದು ಸಾವಿರ ಓಟೇನು ಅನ್ಸುತ್ತೆ ಮೇ ಬಿ. ಸೊ ಅಲ್ಲಿ ಸೋತ್ ಮೇಲೆ ಇವ್ರನ್ನ ಮತ್ತೆ ಎನ್ ಸಿ ಪಿ ಕಡೆಯಿಂದ ರಾಜ್ಯಸಭಾ ಸದಸ್ಯರಾಗಿ ನೇಮಕ ಮಾಡ್ತಾರೆ. ಏನು ರಾಜಕೀಯ ಅನುಭವವಿಲ್ಲದೆ ಕೇವಲ ಎರಡು ವರ್ಷ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಇವ್ರನ್ನ ಈಗ ಉಪಮುಖ್ಯಮಂತ್ರಿಯಾಗಿ ಮಾಡಿದರೆ, ಸೊ ಅದೇ ಅವ್ರ ಬಾ ಇವರು ಯಜಮಾನರು ಎಲೆಕ್ಷನ್ ನಲ್ಲಿ ಇದರಲ್ಲಿ ಕಂಟೆಸ್ಟೆಂಟ್ ಮಾಡ್ತಕ್ಕಂಥ ಕ್ಷೇತ್ರದಿಂದ ಇವ್ರನ್ನ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಆರಿಸ್ತಾ ಇರ್ತಾರೆ. ಆಕ್ಟ್ ಪ್ರಕಾರ ಆರು ತಿಂಗಳ ಒಳಗಡೆ ಅವ್ರೇನು ಅಧಿಕಾರ ಅವಧಿ ವಹಿಸ್ಕೊಂಡು ಆರು ತಿಂಗಳೊಳಗಡೆ ಅವರಿಗೆ ಯಾವ್ದಾದ್ರು ಒಂದು ಕ್ಷೇತ್ರದಿಂದ ಎಂ ಎಲ್ ಎ ಅಥವಾ ಎಂ ಎಲ್ ಸಿ ಮಾಡಬೇಕು. ಅವ್ರು ಎಂ ಎಲ್ ಎ ಮಾಡ್ತಾರೆ, ಉಪಮುಖ್ಯಮಂತ್ರಿ ಕಂಟಿನ್ಯೂ ಆಗ್ತಾರೆ, ಮತ್ತೆ ಯಥಾಸ್ಥಿತಿ ರಾಜಕೀಯ ಮುಂದುವರಿಯುತ್ತೆ. ಸೊ ಕಾರ್ಯಕರ್ತರು ಕಾರ್ಯಕರ್ತರಾಗಿರ್ತಾರೆ. ಸೊ ರಾಜಕಾರಣಿಗಳ ಮಕ್ಕಳು ಏನು ಅನುಭವ ಇಲ್ದಿರೋ ರಾಜಕಾರಣಿಗಳ ವಂಶಸ್ಥರು ಅಥವಾ ಅವರು ಮನೆತನದವರು ಸೊ ರಾಜಕೀಯದಲ್ಲಿ ಮೇಲೆ ಹೋಗ್ತಾರೆ ಅನ್ನೋದಕ್ಕೆ ಇದು ಸಹ ಬೆಸ್ಟ್ ಎಕ್ಸಾಂಪಲ್. ಅವರಿಗೆ ಕೊಟ್ಟಿರ್ತಕ್ಕಂಥ ವಿಧಾನ ತಪ್ಪಲ್ಲ, ಮಹಿಳೆಗಂತಂದೇಳಿ ಇನ್ಸಲ್ಟ್ ಮಾಡ್ತಾ ಇಲ್ಲ. ಆದ್ರೆ ಅದೇ ಪಕ್ಷದಲ್ಲಿ ಅಲ್ಲಿಂದ ಬಂದಿರತಕ್ಕಂಥ ಸುಮಾರು ನಲವತ್ಮೂರು ಜನ ಎಂ ಎಲ್ ಎಗಳಿದ್ದಾರೆ, ಹಿರಿಯರು ಇದ್ದಾರೆ, ಅವರಿಗೂ ಕೊಡ್ಬೋದಾಗಿತ್ತು. ಅದೆಲ್ಲಕ್ಕಿಂತ ಮುಂಚೆ ಇವ್ರಿಗೆ ಆಗ್ಲಿ ಇನ್ನೂ ಸ್ವಲ್ಪ ದಿನ ಬಿಟ್ಟು ಕೊಡ್ಬೋದಿತ್ತು. ಅತಿ ಅವಶ್ಯಕತೆ ಏನಿತ್ತು? ಅವರ ಮನೆ ಇನ್ನೂ ಸೂತಕದ ಮನೆಯಲ್ಲೇ ಇದೆ, ಸೂತಕದ ಛಾಯೆ ಅವರ ಮನೆ ಸುತ್ತ ಇದೆ. ಸೊ ಅವ್ರು ಹೆಂಗ್ ಸತ್ರು ಏನು ಎಂತ ಅಂತಂದೇಳಿ ಇನ್ನೂ ತನಿಖೆನೂ ಕಂಪ್ಲೀಟ್ ಆಗಿಲ್ಲ. ಸೊ ತನಿಖೆ ಆರಂಭನೂ ಮಾಡಿಲ್ಲ. ಸೊ ಅಂಥದ್ರಲ್ಲಿ ಸೊ ಅವರಿಗೆ ಒಂದು ಉಪಮುಖ್ಯಮಂತ್ರಿ ಪಟ್ಟ ಕೊಟ್ಟು ಈಗ ಕೂರಿಸಿದ್ದಾರೆ. ಏನೇ ರಾಜಕೀಯ ಲೆಕ್ಕಾಚಾರಗಳಿರ್ಬೋದು, ಏನೇ ತಂತ್ರಗಳಾಗಿರ್ಬೋದು, ಪ್ರತಿತಂತ್ರ ಇರ್ಬೋದು, ಆದ್ರೆ ಅವ್ರಿಗೆ ಕೊಟ್ಟಿರೋ ವಿಧಾನ, ಸೊ ಕೊಟ್ಟಿರ್ತಕ್ಕಂಥ ಸೊ ಒಂದು ವೇಳೆ ಐತಲ್ಲ, ಇದು ತುಂಬಾ ಬೇ ನೋಡುಗರ ಕಣ್ಣಿಗೆ ಅತಿ ಕೆಟ್ಟದಾಗಿ ಪರಿಣಮಿಸ್ತಿದೆ. ಸೊ ಜನಗಳ ಕಣ್ಣಿಗೆ ಸೊ ಈ ರಾಜಕೀಯದ ಬಗ್ಗೆ ಆಗಿರ್ಬೋದು ಅಥವಾ ಎನ್ ಡಿ ಎ ಮೈತ್ರಿಕೂಟದ ಬಗ್ಗೆ ಆಗಿರ್ಬೋದು ಅತಿ ಕೆಟ್ಟದಾಗಿ ಕಾಣಿಸ್ತೀರ. Not only Maharashtra peoples, all over Indian peoples. So ಈ ಒಂದು ವ್ಯವಸ್ಥೆ ಬಗ್ಗೆ ಸೊ ನನಗೆ ಯಾಕೋ ಹೇಳ್ಬೇಕನ್ನಿಸ್ತು, ನಿಮ್ಮ ಹತ್ರ ಹೇಳಿದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾಗಿ ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಯಾವ್ದಾದ್ರು ಮನರಂಜನಾತ್ಮಕವಾಗಿರ್ಬೋದು, ಸೊ ಅಪ್ಡೇಟ್ಸ್ಗಾಗಿ ಕಾಯ್ತೀರಿ ಅಂತ ಹೇಳ್ತಾ ಈ ನನ್ನ ಒಂದು ಪುಟ್ಟ ಒಂದು ಅನಿಸಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.